ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆರ್.ಸಿ.ಬಿ ಕಪ್ ಗೆಲ್ಲಲಿ ಅಂತ ಕಾರನ್ನೇ ಆರ್.ಸಿ.ಬಿ ಮಾಯಾ ಮಾಡಿದ ಅಭಿಮಾನಿಗಳು. ಮೈಸೂರಿನ ಬೆಳಗೊಳದ ಪ್ರಸಾದ್ ಹಾಗೂ ಶ್ರೇಯಸ್ ಕಾರಿನ ಮಾಲೀಕರು. ಉದ್ಯಮಿಗಳಾಗಿರುವ ಶ್ರೇಯಸ್ ಹಾಗೂ ಪ್ರಸಾದ್ ಈ ಬಾರಿ ಆರ್.ಸಿ.ಬಿ ಕಪ್ ಗೆಲ್ಲಬೇಕು ಹೀಗಾಗಿ ನಮ್ಮ ಕಾರಿಗೆ ಸಂಪೂರ್ಣ ಆರ್.ಸಿ.ಬಿ ಸ್ಟಿಕ್ಕರ್ ಹಾಕಿಸಿದ್ದೇವೆ. ಆರ್.ಸಿ.ಬಿ ಗೆಲ್ಲಲಿ ಅಂತ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸುತ್ತೇವೆ. ಬಳಿಕ ಇಡೀ ಮೈಸೂರಿನ ಸುತ್ತ ಒಂದು ರೌಂಡ್ ಹಾಕುತ್ತೇವೆ. ಬಳಿಕ ಬೆಂಗಳೂರಿಗೆ ತೆರಳಿ ಅಲ್ಲೂ ಕೂಡ ಅಭಿಮಾನಿಗಳ ಜೊತೆ ಬೆಂಗಳೂರು ನಗರ ಸುತ್ತುತ್ತೇವೆ. ಆರ್.ಸಿ.ಬಿ ಕಪ್ಗಾಗಿ ಹದಿನೆಂಟು ವರ್ಷ ಕಾದಿದೆ. ಈ ಬಾರಿ ಕಪ್ ನಮ್ಮದೇ. ಮೈಸೂರಿನಲ್ಲಿ ಕಾರ್ ಮಾಲೀಕ ಶ್ರೇಯಸ್ ಹೇಳಿಕೆ ನೀಡಿದರು. ಇದೇ ವೇಳೆ ದೀಪಕ್ ತುಮಕೂರು, ಸುರೇಶ್, ಉದ್ಯಮಿಗಳು ಕಾರ್ಮೆಡ್ ಸಂಸ್ಥೆ ಕಾರ್ ವರ್ಕ್ ಶಾಪ್ನಲ್ಲಿ ಚಾಲನೆ ನೀಡಲಾಗಿದ್ದು, ಹೆಬ್ಬಾಳದ ಕೈಗಾರಿಕಾ ಪ್ರದೇಶದಿಂದ ಕಾರು ಮೈಸೂರಿನಾದ್ಯಂತ ಸಂಚರಿಸಿ ಬೆಂಗಳೂರಿಗೆ ತೆರಳಲಾಗುವುದು.
ಶ್ರೇಯಸ್ ಅಂತ ಮೇಡಮ್, ನಾವು ಬಿಸ್ನೆಸ್ ಮನ್ನು. ಅದೇ ನಾವು ಈ ಕ್ರೀಡೆದು ಭಾಳ ದೊಡ್ಡ ಅಭಿಮಾನಿ. ಆರ್ ಸೊ ನಮ್ಮ ಆರ್ ಸಿ ಬಿ ತಂಡಕ್ಕೆ ನಮ್ಮ ಕಡೆಯಿಂದ ಒಂದು ಅಭಿಮಾನದ ಟ್ರಿಬ್ಯೂಟ್ ದೃಷ್ಟಿಯಿಂದ ಇಟ್ಕೊಂಡು ಒಂದು completely R C B wrap ಮಾಡಿದ್ದೀವಿ ಕಾರ್ನ. ಟೂ ಡೇಸಲ್ಲಿ ಪ್ಲಾನ್ ಮಾಡಿ ಮೊನ್ನೆ ಫೈನಲ್ ಗೆದ್ದಾಗ ಭಾಳ ಖುಷಿಯಾಗಿ ಎಕ್ಸೈಟ್ಮೆಂಟ್ ಆಗಿ ಏನಾದರೂ ಒಂದು ಮಾಡಬೇಕು, ನಮ್ಮ ಟೀಮ್ ಸಪೋರ್ಟ್ ತೋರಿಸ್ಲಿಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಎರಡು ದಿವಸದಲ್ಲಿ ರೆಡಿ ಮಾಡಿ ಕಾರ್ ಕಂಪ್ಲೀಟಾಗಿ ರ್ಯಾಪ್ ಮಾಡಿ ಎಷ್ಟು ಒಳ್ಳೆ ರೀತಿ ಸಾಧ್ಯನೋ ಅಷ್ಟು ರೀತಿ ಮಾಡಿದ್ವಿ. ಎರಡು ಎರಡು ತಿಂಗಳಾಗಿದೆ ತಗೊಂಡು. ಅದು ಸ್ಟಿಕ್ಕರ್ ರ್ಯಾಪಿಂಗ್ ಆಗಿದೆ. ಅದು ಒಂದು ವಾರದ ನಂತರ ಅದು ತೆಗೆದಾಕಿ ಮಾಮೂಲಿ ಪಾಲಿಶ್ ಆಗಿ ರೆಗ್ಯುಲರ್ ಅದು ವೈಟ್ ಕಲರ್ ಅದು ಹೇಗಿತ್ತು ಆಗುತ್ತೆ. ಟೀಮ್ ತುಂಬ ಚೆನ್ನಾಗಿದೆ. ಈ ಸರಿ ಗೆಲ್ತ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಾವು ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಆಶೀರ್ವಾದ ಪಡ್ಕೊಂಡು ಮೈಸೂರೆಲ್ಲ ಒಂದು ರೌಂಡ್ ಹಾಕಿ ಎಲ್ಲ ಅಭಿಮಾನಿಗಳೆಲ್ಲ ನೋಡಿ ಖುಷಿ ಪಡಲಿ, ಸಂತೋಷ ಪಡಲಿ, ಎಂಜಾಯ್ ಮಾಡಲಿ ಅನ್ನೋ ಉದ್ದೇಶದಿಂದ ಅಂದ್ಕೊಂಡಿದ್ದೀವಿ. ನಾಳೆ ಬೆಳಗ್ಗೆ ರಾಜಧಾನಿ ಬ್ಯಾಂಗ್ಳೂರ್ಗೆ ಹೊರಡೋರಿದ್ದೀವಿ. ಅಲ್ಲಿ ಸಿಟಿ ಎಲ್ಲ ಸುತ್ತಾಡಿ ಸಂಜೆ ಮೇಲೆ ಈ ಒನ್ ಏಟ್ ಕಮ್ಯೂನ್ ವಿರಾಟ್ ಕೊಹ್ಲಿ ಅವ್ರದ್ದು ರೆಸ್ಟೋರೆಂಟ್ ಏನಿದೆ ಅಲ್ಲಿ ಕುತ್ಕೊಂಡು ಮ್ಯಾಚ್ ನೋಡಬೇಕು ಅಂತ ಅನ್ಕೊಂಡಿದ್ದೀವಿ. ಡೆಫಿನೆಟ್ಲಿ ಮೇಡಮ್, ಡೆಫಿನೆಟ್ಲಿ ಹಾಕ್ಸೋಣ. ಏನು ಸಂತೋಷ, ನಮ್ಮ ಆರ್ ಸಿ ಬಿಗಿದ್ರೆ ಊಟ ಏನು ಅದಕ್ಕಿಂತ ಜಾಸ್ತಿನೇ ಏನಾದರೂ ಇದ್ರೆ ಮಾಡೋಣ. ಭಾಳ ಖುಷಿನೇ ಭರವಸೆ ಇದೆ.
ನಾನು ಪ್ರಣೀತ್ ಅಂತ, ಆ, ನಾನು ಬಿಸ್ನೆಸ್ ಮ್ಯಾನ್ ನಾನು. ಆ, ಅದೇ ನಾವು ಇದನ್ನ ಈ ಗಾಡಿನ ರ್ಯಾಪ್ ಮಾಡಿಸಿದೀವಿ. ಇದೊಂದು ನಮ್ದು ಚಿಕ್ಕದಾಗಿ ಒಂದು ಕೊಡುಗೆ ನಮ್ಮ ಆರ್ ಸಿ ಬಿ ಸಪೋರ್ಟ್ಗೋಸ್ಕರ, ಆರ್ ಸಿ ಬಿ ಟೀಮ್ಗೋಸ್ಕರ. ಹದಿನೆಂಟನೇ ಸೀಸನು, ಹದಿನೆಂಟನೇ ನಂಬರ್ಗೋಸ್ಕರ ಈ ಸಲ ನಾವು ಗೆಲ್ಬೇಕು ಅಂತ ಹೇಳುವಂಥದ್ದು ಒಂದು ಆಸೆ ಇದೆ. ಆ, ಹಾಗೆ ಇವಾಗ ನಾವು ಆ, ಸ್ವಲ್ಪ ಹೊತ್ತಲ್ಲೇ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಆಶೀರ್ವಾದ ತಗೊಂಡು ಆ, ಎಲ್ಲೆಲ್ಲ ಉ- ಆ, ಮೈಸೂರೆಲ್ಲ ಸುತ್ತಾಡಿ ಜನಕ್ಕೆ ಸ್ವಲ್ಪ ಪ್ರೋತ್ಸಾಹ ಕೊಡೋಣ, ಎಲ್ಲ ನೋಡಿ ಸ್ವಲ್ಪ ಜಾಸ್ತಿ ಮ್ಯಾಚ್ ನೋಡ್ಲಿ, ಸಪೋರ್ಟ್ ಮಾಡ್ಲಿ ಅಂತ ಹೇಳೋದು. ನಾಳೆ ನಾವು ಬೆಂಗಳೂರಿಗೆ ಹೋಗೋಣ ಅಂತಾನೂ ಇದ್ದೀವಿ. ಸೊ ಇದು ಸ್ವಲ್ಪ ಯುನಿಕ್ ಡಿಸೈನು. ನಾವು ಇದನ್ನ ಒಂದು ಎರಡು ದಿವಸದಲ್ಲಿ ಮಾಡಿದೀವಿ. ಸೊ ಖುಷಿ ಇದೆ, ತುಂಬಾ ಖುಷಿ ಇದೆ. ಆ, ಹಾಗೆ ಆರ್ ಸಿ ಬಿ ಈ ಸಲ ಕಪ್ ನಮ್ದೇನೆ. ಅದೇ ಆ, ಈ ಸಲ ಈಗ ಹೇಗೆ ಆಗಿದೆ ಅಂತ ಹೇಳಿದ್ರೆ ನಮ್ಗೆ ಎಲ್ಲರೂ ಬೇರೆ ಕಡೆ ಆ, ಈ ಸಲ ಹೇಗಾಗಿದೆ ಅಂತ ಎಲ್ಲರೂ ಅವ್ರವ್ರ ಒಂದೊಂದು ಚಿಕ್ಕದಾಗಿ ಏನೋ ಮಾಡ್ತಾ ಇದ್ದಾರೆ. ಕೆಲವರು ಪೂಜೆ ಮಾಡ್ತಾ ಇದ್ದಾರೆ, ಕೆಲವರು ಮನೇಲೇ ಆ, ಅನ್ಕೋತಾ ಇದ್ದಾರೆ, ಕೆಲವರು ಅವ್ರ ಕೆಲಸ ಬಿಟ್ಬಿಟ್ಟು ನಾಳೆ ಇದನ್ನೇ ನೋಡ್ಬೇಕು, ಬೇರೆನೇ ಎಲ್ಲ ಫ್ಯಾಮಿಲಿ ಡಿನ್ನರು ಅಥವಾ ಕೆಲಸಗಳನ್ನು ಬಿಟ್ಬಿಟ್ಟು ನಾವು ರಾತ್ರಿ ಆ, ಇದಕ್ಕೋಸ್ಕರನೇ ಟೈಮ್ ಮಾಡ್ಕೊಂಡು ನೋಡ್ಬೇಕು ಅಂತ ಹೇಳುವಂಥದ್ದೆಲ್ಲ ಇದ್ದಾರೆ. ನಮ್ಮ ಕಡೆಯಿಂದ ನಾವೊಂದು ಕಾರ್ ರ್ಯಾಪಿಂಗ್ ಮಾಡಿಸಿದ್ದೀವಿ. ನಮ್ದು ಇದೊಂದು ಖುಷಿ. ಆ, ಇ- ಅಷ್ಟೇ ಒಂದು ಸ್ವಲ್ಪ ದಿವಸಕ್ಕೆ ಇರುತ್ತೆ, ಆಮೇಲೆ ವಾಪಸ್ ಮಾಮೂಲಿ ಕಾರೇನೇ ಆಗುತ್ತೆ. ಬಟ್ ಇದೊಂದು ನಮಗೆ ನಮ್ಮ ಕಡೆಯಿಂದ ಏನಾಗಿ ಮಾಡ್ಬೋದು ನಾವು ಒಂದು ಆರ್ ಸಿ ಬಿಗೋಸ್ಕರ ಅದು ನಾವು ಮಾಡ್ತಾ ಇದೀವಿ ಆಸ್ ಅ ಫ್ಯಾನ್. ಸೊ ಈ ತರ ಸಪೋರ್ಟ್ ಮಾಡಿ ಆರ್ ಸಿ ಬಿಗೆ, ಈ ಸಲ ನಾವು ಕಪ್ ವಿನ್ ಆಗ್ತೀವಿ. ಓಕೆ.